ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಉತ್ಪಾದನೆ, ಅದು ಒಂದು ಒಳ್ಳೇದೇ.
ಹ್ಮ್
ಕಳೆನೂ ಒಂದು ಬೆಳೆನ ಅನ್ನೋ ಒಂಥರ ನಿಟ್ಟಿನಲ್ಲಿ ಅದು ಬೆಳೀತತೆ, ಅಲ್ಲೇ ಸಾಯ್ತತೆ, ನೆರಳಾಗುತ್ತೆ, ಗೊಬ್ಬರನೂ ಆಗುತ್ತೆ.
ಹ್ಮ್ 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 ಹ್ಮ್
ಇಲ್ದಾಗ ಅವೆಲ್ಲ ಮಾಡಿದ್ವಿ.
ಹ್ಮ್
ಬಟ್ ಇದನ್ನ ಬಂದ್ಮೇಲೆ ಇದಕ್ಕೆ ಅದಕ್ಕಿಂತ ಇದು ಉತ್ತಮ ಅಂತ ಅನಿಸಿದಾಗ ಇದು ಮಾಡಿದ್ಮೇಲೆ ಚೆನ್ನಾಗಾಯ್ತು.
ಹಾಂ ಹಾಂ
ಮತ್ತೆ ಜೀವಾಣುಗಳನ್ನು ಅಭಿವೃದ್ಧಿ ಆದವು, ಬೆಳೆಗಳು ಇಂಪ್ರೂವ್ ಆದವು.
ಹಾಂ ಹಾಂ ಓಕೆ
ಸ್ವಲ್ಪ ಮೊದಲಿಗೂ ರಾಸಾಯನಿಕ ಕೃಷಿ ಮಾಡೋದಕ್ಕೂ ಈಗೂ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಯ್ತು ಸರ್.
ಹಾಂ ಓಕೆ.
ಈಗ ಇದು ಮೂರು ದಿವಸದಾಗಿದೆ.
ಇದು ಮೂರು ದಿವಸದ್ದು?
ಹ್ಞೂ ಸರ್,
ಹಾಂ ಓಕೆ. ಹಾಂ, ಇವಷ್ಟು ಮೂರು ದಿವಸದ?
ಇದು ಎಲ್ಲ ಮೂರು ದಿವಸ ಸರ್. ಒಂದೇ ಸರಿ ಖಾಲಿ ಮಾಡ್ತೀವಿ ನಾವೆಲ್ಲವನ್ನು, ಎಲ್ಲ ಒಂದೇ ಸರಿ ಖಾಲಿ ಮಾಡ್ತೀವಿ ಸರ್.
ಹಾಂ, ಒಂದೇ ಸರಿ ಖಾಲಿ ಮಾಡ್ತೀರಾ? ಓಕೆ.
ಎಲ್ಲಾನು ಮೂರು ದಿವಸದ ಇದು.
ಹ್ಞೂ ಹ್ಞೂ ಹ್ಞೂ
ಈಗ ಈ ತರ ದಿನಕ್ಕೆ ಎರಡು ಸರಿ, ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ತಿರುಗೋದು, ಇಲ್ಲ ಒಂದ್ಸರಿ ಹೆಚ್ಚಿಗೆ ತಿರ್ಸಿದ್ರು ಒಳ್ಳೇದೇನೆ.
ಹ್ಞೂ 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 ಓಕೆ.
ನಾವು ಮತ್ತೆ ಇನ್ನು ಹಗಲೆಲ್ಲ ಇಲ್ಲಿ ಬರಕ್ಕಾಗಲ್ಲ, ದೂರ ಇದೆ ಅಂತೇಳಿ ಬೆಳಿಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ತಿರುಗಿಸ್ತೀವಿ ಸರ್.
ಹ್ಞೂ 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 ಹ್ಞೂ
ಇದು ತಿರುಗಿಸಿದಷ್ಟು ಸಗಣಿ ಅದು ಎಲ್ಲ ಕೆಳಗೆ ಕುಂತಿರ್ತದೆ, ಅದು ಮಲ್ಟಿಪ್ಲೈ ಆಗಿ ಜೀವಾಣುಗಳು ಎಕ್ಸ್ಟೆಂಡ್ ಆಗಕ್ಕೆ ಚೆನ್ನಾಗಿ ಅಂತ ಮಾಡ್ತದೆ ಸರ್.
ಹಾಂ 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 ಹಾಂ
ನಮ್ದು ಎಂಟು ಎಕರೆ ಅಡಿಕೆ ತೋಟ ಇದೆ ಸರ್. ಸರ್ ನಾವು ಈಗ ಐದು ದಿವಸ ಆದ್ಮೇಲೆ ನಾಳೆ ಬಿಡ್ತೀವಿ ಅನ್ಬೇಕಾದ್ರೆ ಹಿಂದಿನ ದಿವಸ ಸಾಯಂಕಾಲ ತಿರುಗಿಸಬಾರ್ದು.
ಹ್ಞೂ ಹ್ಞೂ ಓಕೆ.
ಅದು ಏನಾಗುತ್ತೆ, ಗಟ್ಟಿ ಇರೋದು ತಳದಲ್ಲಿ ಕುತ್ಕೊಳಂದ್ರೆ ಇದು ನಾವು ವಾಲಿಂದ ಕೆಳಗೆ ಕುತ್ಕೊಳತ್ತದು.
ಹಾಂ ಹಾಂ ಓಕೆ.
ಇದು ತಿಳಿ ನೀರು ಮಾತ್ರ ಇಲ್ಲಿ ಬಂದು ಡ್ರಮ್ಗೆ ಹೋದ್ರೆ ಫಿಲ್ಟರ್ ಕಟ್ಕೊಳಲ್ಲ ಅಂತ.
ಹ್ಞೂ ಓಕೆ. ಈಗ ಉದಾಹರಣೆಗೆ ತೋರಿಸ್ತಾರೆ ನೋಡ್ರಿ.
ಹೌದೌದು ಸರ್, ಈ ತರ ಬಿಡೋದು ಸರ್.
ಹಾಂ ನೋಡ್ರಿ, ಅಲ್ಲಿ ನೀರ್ ಟೈಪ್ ಬರ್ತೈತೆ.
ಹೌದು,
ನೀವು ಅದನ್ನ ಕಲಸ್ದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಮಿಕ್ಸ್ ಬರುತ್ತೆ.
ಮಿಕ್ಸ್ ಬಂದ್ಬಿಡುತ್ತೆ.
ನೋಡಿ ಸ್ನೇಹಿತರೆ, ಇಲ್ಲಿಂದ ಈ ತರ ಹೋಗ್ತದೆ, ಈ ತರ ಮುಂದೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಬಟ್ಟೆ ಹಾಕಿದ್ದಾರೆ, ಅಲ್ಲೊಂದು ಫಿಲ್ಟರ್ ಆಗುತ್ತೆ. ಹಾಂ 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 ಹಾಂ
ಕೆಲವು ರೈತರು ಮಾಡಿ ನೋಡಿದ್ದಾರೆ, ಇಲ್ಲಿ ಎಲ್ಲ ಫಿಲ್ಟರ್ ಆಗಿ ಇಲ್ಲಿ ಬರುತ್ತೆ ಸರ್ ಲಾಸ್ಟ್.
ಓಕೆ ಓಕೆ. ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತಲ್ಲ ನೋಡ್ರಿ, ಅಲ್ಲೆಲ್ಲ ಕಾಣುತ್ತೆ ನೋಡ್ರಿ.
ಹಾಂ ಸರ್,
ಇದೆಲ್ಲ ಇವ್ರದೇ ತೋಟ, ಇವರು ರೆಡಿ ಮಾಡ್ಕೊಂಡಿರೋದು ಇಲ್ಲಿ. ಇಲ್ಲಿಂದ ಬಂದಿದ್ದನ್ನ ನೀವು ಕರೆಂಟ್ ಇದ್ದಾಗ ಇಲ್ಲಿಂದ ಏನು ಒನ್ ಎಚ್ ಪಿ ಅಣ್ಣ motor, One H ಪಿಲಿ ಚಾಲ್ ಮಾಡ್ಬಿಟ್ಟು ಕಲೆಕ್ಟ್ ಕನೆಕ್ಟ್ ಮಾಡ್ತಾರೆ.
one H P sir.
ಇಲ್ಲಿಂದ ಸೀದಾ ಇವ್ರ ತೋಟಕ್ಕೆ ಹೋಗುತ್ತೆ. ಎಲ್ಲಿಗೆ ನಾವು ಜೀವಾಮೃತ ಕೊಡ್ಬೇಕು ಅಂತಿದ್ರು ಆ ಗೇಟ್ ವಾಲ್ ತಿರ್ಕೊಂಡು ಈ ತರ ಕೊಡ್ತಾರೆ ಸ್ನೇಹಿತರೆ.
ನೂರಕ್ಕೆ ನೂರು ಸೇವಾ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಬಟ್ ಇಲ್ಲಿ ಒಂದು ತರ್ಟಿ ಪರ್ಸೆಂಟ್ ಈ ಗಟ್ಟಿದ್ ಉಳಿದ್ರಿಂದ ಅದ್ರ ಸ್ವಲ್ಪ ಉಳ್ಕೋಬಹುದು.
ಹ್ಮ್ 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 ಹ್ಮ್
ಅದನ್ನ ಮತ್ತೆ ನಾವು ತುಂಬಿ ಹೊಲಕ್ಕೆ ಹಾಕ್ತೀವಿ ಆಮೇಲೆ, ಅದನ್ನು ವೇಸ್ಟ್ ಆಗಲ್ಲ ಸರ್. ನಾವೇ ತಗೊಳ್ಳಿ ಸರ್ ಉದಾಹರಣೆ, ಎಷ್ಟೊತ್ತು ಬಿಸಿಲಲ್ಲಿ ನಿಲ್ಲಕ್ಕಾಗತ್ತೆ?
ಹ್ಮ್ ಹೌದೌದು.
ನಾವು ನಿಲ್ಲಕ್ಕಾಗತ್ತೆ? ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ ಕಾಯ್ಬೇಕು, ನೆರಳು ಹೋಗಿ ನೆರಳು ಎಲ್ಲಿ ಹುಡ್ಕೊಂಡು ಹೋಗಿ ನೆರಳಲ್ಲಿ ಕೂತಿರ್ತೀವಿ. ಅದೇ ತರನ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ಜೀವಾಣುಗಳು ಜೀವಾಣುಗಳಿಗೂ ನೆರಳು ಬೇಕು.
ಹಾಂ ಹಾಂ
ಅದರಿಂದ ನೆರಳು ಬೇಕೇ ಬೇಕು.
ಹಾಂ
ಬಿಸಿಲಲ್ಲಿ ಅವು ಜೀವಾಣುಗಳು ಇರಲ್ಲ, ಅದರಿಂದ ನೆರಳು ಮಾಡಿದ್ವಿ.
ಓಕೆ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ನೋಡ್ತಿದ್ರೆ ಜೀವಾಮೃತ ಮಾಡ್ಕೊಂಡಿದ್ದಾರೆ, ಐದು ಡ್ರಮ್ ಇದಾವೆ. ಈಗ ಸ್ನೇಹಿತರೆ ನಾವು ಜಯನ್ ಕೋಟೆಗೆ ಬಂದಿದ್ದೀವಿ. ಜಯನ್ ಕೋಟೆ ಅಂದರೆ ಜಂಪಣ್ಣನಾಯಕನ ಕೋಟೆ ಅಂತೀವಿ. ಇಲ್ಲಿ ಶಿವರುದ್ರಪ್ಪ ಅಂತ ಅಣ್ಣವ್ರು ಇದ್ದಾರೆ, ಅವರು ಜೀವಾಮೃತ ಮಾಡ್ಕೊಂಡು ಈಗ ಒಂದು ಕೊಡ್ತಾ ಇದ್ದಾರೆ. ಜೀವಾಮೃತ ರೆಡಿ ಇದೆ. ದಿವಸ ಏಳು ದಿವಸ ಆದಮೇಲೆ ಕೊಡ್ತಾರೆ. ಇಲ್ಲಿ ಅಣ್ಣವ್ರು ಇದ್ದಾರೆ ಶಿವರುದ್ರಪ್ಪ ಅಂತ ಹೇಳ್ಬಿಟ್ಟು, ಅವ್ರ ಕಡೆಯಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಈ ಜೀವಾಮೃತ ಯಾವ ಥರ ಮಾಡ್ತೀವಿ, ಏನೇನು ಉಪಯೋಗ ಆಗುತ್ತೆ, ಯಾವ ಥರ ಕೊಡಬೇಕು, ಪ್ರತಿಯೊಂದನ್ನು ಅಣ್ಣವರೇ ಮಾಹಿತಿ ಕೊಡ್ತಾರೆ.
ಶಿವರುದ್ರಪ್ಪಣ್ಣವ್ರೆ ನಮಸ್ಕಾರ.
ಹಾ ನಮಸ್ತೆ ಸರ್.
ಆ, ನಿಮ್ಮ ಹೆಸರು ಪರಿಚಯ ಮಾಡಿಕೊಂಡು ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ. ನಿಮ್ಮದು ಎಷ್ಟು ಎಕರೆ ಜಮೀನು ಬಂದಿದೆ, ಯಾವ ಥರ ಜಮೀನು, ಮೊದಲೇ ಯಾವ ಥರ ಕೃಷಿ ಮಾಡ್ತಿದ್ರಿ, ನಿಮ್ಗೆ ಯಾಕೆ ಜೀವಾಮೃತ ಮಾಡಬೇಕು ಅಂತ ಅನ್ನಿಸ್ತು, ಆ, ಸ್ವಲ್ಪ ಮಾಹಿತಿ ಕೊಟ್ರಿ ಬೇಸಿಕ್.
ಸರ್, ನನ್ನ ಹೆಸರು ಶಿವರುದ್ರಪ್ಪ ಅಂತ.
ಓಕೆ.
ಇದು ನಮ್ದು ಜೈನ್ ಕೋಟೆ ಗ್ರಾಮ, ಚಿತ್ರದುರ್ಗ ಕಸಬಾ, ಚಿತ್ರದುರ್ಗದಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತೆ.
ಓಕೆ. ಓಕೆ. ಹಾಂ ಹಾಂ.
ನಾವು ಮೂಲತಃ ತಂದೆ ಅವರು ಎಲ್ಲ ವ್ಯವಸಾಯದಿಂದ ಬಂದರು.
ಹ್ಞೂ ಹ್ಞೂ.
ನಾನು ಸುಮಾರು ಇಪ್ಪತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಬಟ್ ಮೊದಲು ರಾಸಾಯನಿಕ ಕೃಷಿ ಮಾಡ್ತಾ ಇದ್ವಿ.
ಓಕೆ.
ರಾಸಾಯನಿಕ ಕೃಷಿಯಿಂದ ತೊಂದರೆನೂ ಇತ್ತು ಅಂತ ಅನಾನುಕೂಲ ಅನುಕೂಲ ಅಂತ ಏನು ಅಷ್ಟು ಹಂಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬಟ್ ಈಗ ನಾವು ಸಾವಯವ ಕೃಷಿ ಅಂತೇಳಿ ಕೆಲವೊಂದು ವಿಷಯಗಳು ಬಂದಾಗ ನೈಸರ್ಗಿಕ ಕೃಷಿ ಅಂತೇಳಿ ಸುಭಾಷ್ ಪಾಳೇಕರ್ ಅವರು ಒಂದು ಸ್ವಲ್ಪ ಪರಿಚಯ ಆಯ್ತು.
ಹ್ಞೂ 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 ಹ್ಞೂ
ಅವ್ರ ಕಡೆಯಿಂದ ನಾವು ಮಾಹಿತಿ ತಿಳ್ಕೊಂಡು ಒಂದು ಕಾರ್ಯಾಗಾರ ಇತ್ತು ಮೈಸೂರಲ್ಲಿ, ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ ಆಯೋಜನೆ ಮಾಡಿದ್ರು.
ಹ್ಞೂ ಹ್ಞೂ. ಓಕೆ.
ಅಲ್ಲಿ ನಮ್ಮೂರಿದ್ದ ರೈತರನ್ನ ಕರ್ಕೊಂಡು ಹೋಗಿ ಅದನ್ನ ವಿಷಯ ಎಲ್ಲ ತಿಳ್ಕೊಂಡು ವಾರ ಒಂದು ವಾರ ಎಂಟು ದಿವಸ ಸಾ ಫ್ರೀಯಾಗೆ ರೈತರಿಗೆ ಅನುಕೂಲಕ್ಕೆ ತಕ್ಕಂತೆ ಅನುಕೂಲಕ್ಕೋಸ್ಕರ ಅವರು ಒಂದು ಸಾವಯವ ನೈಸರ್ಗಿಕ ಕೃಷಿ ಮಾಹಿತಿ ಹಂಚ್ಕೊಂಡ್ರು.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ. ಓಕೆ.
ಅದರಿಂದ ಬಂದ್ಮೇಲೆ ನಾವು ಅದೇ ತರ ಮಾಡೋಣ ಅಂತ ನೋಡೋಣ ಅಂತ ಮಾಡಕ್ ಶುರು ಮಾಡಿದ್ವಿ.
ಹಾಂ ಹಾಂ ಹಾಂ.
ಇದು ಜೀವಾಮೃತ ಅಂದ್ರೆ ಅವ್ರು ಏನ್ ಹೇಳ್ತಾರೆ ಕಾನ್ಸೆಪ್ಟ್, ಒಂದು ಹಸುವಿನ ನಾಟಿ ಹಸುವಿನಿಂದ ಮೂವತ್ತು ಎಕರೆಗೆ ನಾವು ಜೀವಾಮೃತ ಕೊಟ್ಟು ಬೆಳೆ ಬೆಳಿಬೋದು ಅಂತ ಅವರು ಸಾಧನೆ ಮಾಡಿ ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈಗ ಅವ್ರೇನ್ ಹೇಳಿದಾರೆ, ಒಂದು ನಾಟಿ ಹಸುವಿನಿಂದ ಜೀವಾಮೃ ಜೀವಾಮೃತ ತರ ಮಾಡ್ಕೊಂಡು ಮೂವತ್ತು ಎಕರೆಗೆ ಜೀವಾಮೃತ ಕೊಟ್ಕೊಂಡೆ ಬೆಳೆ ಬೆಳಿಬೋದು ಅಂತ ಅವ್ರು ಸಾಧನೆ ಮಾಡಿ ತೋರಿಸಿದ್ದಾರೆ.
ಓಕೆ.
ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಿ ಈಗ ಒಂದು ಹತ್ತು ವರ್ಷದಿಂದ ಸಾಧನೆ ಮಾಡಿ ಸಾಧನೆಯಲ್ಲೇ ನಡೀತಾ ಇದೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ. Okay okay.
ಇದು ಏಕೆಂದ್ರೆ ಈ ವ್ಯವಸಾಯ ಅಂದ್ರೆ ಕೊನೆ ಇಲ್ಲ, ಒಬ್ಬೊಬ್ರದ್ದು ಒಂಥರ.
ಹಾಂ ಹಾಂ. ಓಕೆ.
ಆದ್ರೂ ಇದರಲ್ಲಿ ನಾವು ಜೀವಾಮೃತ ಅಂತ ಮಾಡಿ ಈ ತೋಟಗಾರಿಕೆ ಬೆಳೆಗಳಿಗೆ ಅದು ಹೆಚ್ಚಿದಾಗೆ ಈ ಅಲ್ಪಾವಧಿ ಬೆಳೆಗಳಿಗೆ ಮಾಡೋದು ಸ್ವಲ್ಪ ಕಷ್ಟ ಅಂತ ನಾವೇನ್ ಮಾಡ್ತಿಲ್ಲ, ತೋಟಗಾರಿಕೆ ಬೆಳೆಗಳಿಗೆ ಮಾಡ್ತಿದ್ವಿ.
ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ. ಹಾಂ ಓಕೆ.
ಯಾಕಂದ್ರೆ
ಅಣ್ಣಾರೇ, ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಸರ್ ನಮ್ದು ಒಂದು ಮೂವತ್ತು ಎಕರೆ ಜಮೀನಿದೆ ಸರ್ ಇಲ್ಲಿ.
ಈ ಸಾಯಿಲೆಲ್ಲ ಯಾವ ಥರ ಇಲ್ಲಿ?
ಸರ್ ನಮ್ದು ಇಲ್ಲಿ ಸಾಯಿಲ್ ಅಂದ್ರೆ ಒಂಥರ ಈ ಭೂಮಿ ಕರ್ಲು ಅಂತ ಸ್ವಲ್ಪ ನೀರಿನ ಅಂಶ ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆ.
ಹಾಂ ಹಾಂ.
ಬಟ್ ಸರ್ನ ನೆನೆಯಲ್ಲ, ನೆಂದ್ರೆ ಆರಲ್ಲ, ಅಂದ್ರೆ ನೀರು ಉಲ್ಟೋಗುತ್ತೆ ಜೋರ ಮಳೆ ಬಂದಾಗ.
ಓಕೆ. ಹಾಂ ಹಾಂ ಹಾಂ.
ಬಟ್ ಅಡಿಕೆ ಗಿಡಕ್ಕೆ ತೋಟಗಾರಿಕೆ ಬೆಳೆ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ.
ಹಾಂ ಓಕೆ.
ಮತ್ತೆ ನಾವು ಸರ್ ನಮ್ದು ಪಿ ಯು ಸಿ ಮಾಡಿದ್ವಿ.
ಅಣ್ಣಾರೇ, ನೀವು ನಿಮ್ಮದು ಎಜುಕೇಷನ್ ಏನಾಗಿದೆ? ಪಿ ಯು ಸಿ ಮಾಡಿದರೆ. ಓಕೆ ಅಣ್ಣಾರ, ನಿಮಗೆ ಇವಾಗ ಇಲ್ಲಿ ನಾರ್ಮಲ್ ಆಗಿ ಕೆಮಿಕಲ್ ಕೃಷಿ ನಮ್ಮ ಏನು ಅವ್ರಿಗೆ ಗೊತ್ತಿದೆ, ರೈತರು ಅದು ಮಾಡ್ಕೊಂಡು ಹೋಗ್ತಾ ಇದಾರೆ.
ಓಕೆ
ನೀವು ಆ, ನಾವು ಒಳ್ಳೆ ಪದಾರ್ಥ ಅಥವಾ ನಮ್ಮ ಭೂಮಿ ಚೆನ್ನಾಗಿ ಇಟ್ಕೋಬೇಕು ಅಂತ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಇದ್ರಲ್ಲಿ ಆಸಕ್ತಿ ಬಂದಿದ್ದು ಯಾವ ಥರ?
ಸರ್, ನಾವು ಈಗ ಏನ್ ಮಾಡಿದ್ವಿ, ರಾಸಾಯನಿಕ ಕೃಷಿ ಮಾಡ್ಬೇಕಾದ್ರೆ ಸ್ವಲ್ಪ ಇಳುವರಿ ಕಡಿಮೆ ಆಗ್ತಾ ಬಂತು, ಸ್ವಲ್ಪ ಭೂಮಿ ಅಷ್ಟೊಂದು ಇಳುವರಿ ಬರ್ಲಿಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್.
ಈ ಸಾವಯವ ಕೃಷಿ ನಿಟ್ಟಿನಲ್ಲಿ ನಾವು ಏನಾದ್ರೂ ಪ್ರಯತ್ನ ಮಾಡ್ಬೇಕಂತ ಈ ಒಂದು ವಿಷಯ ಕಾನ್ಸೆಪ್ಟ್ ನಮಗೆ ಬಂತು, ಸುಭಾಷ್ ಪಾಳೇಕರ್ದು ಅಂತ ಹೇಳಿ ಸಿಕ್ಕಾಗ ಅದನ್ನ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಂತ ಹಂತವಾಗಿ ರೇಷ್ಮೆ ಇತ್ತು ಸರ್, ರೇಷ್ಮೆಗೆ ಮಾಡ್ತಾ ಹೋದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಎಲ್ಲಾದ್ರೂ ಕಸ ಕಡ್ಡಿ ಏನಾದ್ರೂ ವೇಸ್ಟ್ ಅಡಿಕೆ ಸಿಪ್ಪೆ ಎಲ್ಲ ಊರಲ್ಲಿ ಬಿಸಾಕರು, ಬಿಸಾಕ್ದಂತ ಪದಾರ್ಥಗಳು ಸಹ ವೇಸ್ಟ್ ತಂದು ಜಮೀನಲ್ಲಿ ಹರಡಿ ನೆರಳು ಮಾಡಿದ್ವಿ ಮೊದ್ಲು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಓಕೆ.
ಭೂಮಿಗೆ ಹೊದಿಕೆ ಬೇಕು. ಹಂಗಾಗಿ ಭೂಮಿಗೆಲ್ಲ ಕಸ ಕಡ್ಡಿ ಹಾಕೋದ್ರಿಂದ ಭೂಮಿ ಸ್ವಲ್ಪ ಸ್ಟ್ರೆಂತ್ ಆಗ್ತದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಜೀವ ಜೀವಾಮೃತ ಬಿಡೋದ್ರಿಂದ ಜೀವಾಣುಗಳು ಮಲ್ಟಿಪ್ಲೈ ಆಯ್ತು, ಎರಡೂ ಆಯ್ತು.
ಹ್ಮ್ ಓಕೆ.
ಅದು ಆ ಕಡೆಯಿಂದ ಕಸ ಕಡ್ಡಿ ಹಾಕೋದು, ರಾಸಾಯನಿಕ ಕೃಷಿ ಏನು ರಾಸಾಯನಿಕ ಗೊಬ್ಬರ ಕೈ ಬಿಟ್ವಿ, ದನಿ ಗೊಬ್ಬರ ಹೊಡಿತಿದ್ವಿ ವರ್ಷಕ್ಕೊಂದ್ಸರಿ.
ಹಾಂ ಹಾಂ ಹ್ಮ್ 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 ಓಕೆ ಓಕೆ.
ದನಿ ಗೊಬ್ಬರ ಜೊತೆಗೆ ಇದನ್ನು ಬರೀ ಇದನ್ನ ಮಾಡ್ತಿರ್ಲಿಲ್ಲ, ದನಿ ಗೊಬ್ಬರನ್ನು ಸ್ವಲ್ಪ ಹೊಡೆದು ಇದನ್ನು ಮಾಡ್ಕೊಂತ ಹೋದಾಗ ಸ್ವಲ್ಪ ನಮ್ಗೆ ಎಲ್ಲೋ ಒಂಥರ ಒಳ್ಳೇದು ಅನಿಸ್ತು.
ಹ್ಮ್ ಹ್ಮ್ ಹಾಂ ಓಕೆ.
ಸ್ವಲ್ಪ ಬೆಳೆ ಚೆನ್ನಾಗ್ ಬರಕ್ ಕಾಣ್ತು, ಭೂಮಿನೂ ಸ್ವಲ್ಪ ಮೃದುವಾಯ್ತು.
ಹಾಂ ಹಾಂ ಮೃದು ಆಯಿತು.
ಅದರಿಂದ ಸ್ವಲ್ಪ ಇದು ಒಳ್ಳೇದಂತ ಕಾನ್ಸೆಪ್ಟ್ ಬಂದ್ಮೇಲೆ ಸ್ಟಾರ್ಟ್ ಮಾಡಿ ಸ್ವಲ್ಪ ದೊಡ್ಡದಾಗೆ ಮಾಡಿದ್ವಿ.
ಹಾಂ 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 ಓಕೆ.
ಮುಂಚೆ ನಾವ್ ಏನ್ ಮಾಡ್ತಿದ್ವಿ ಸರ್, ಡ್ರಮ್ ನಲ್ಲಿ ಕಲಸಿ ಕೈಯಲ್ಲಿ ಒಯ್ತಿದ್ವಿ.
ಕೈಯಲ್ಲಿ ಹೋಯ್ತಿದ್ರು. ಓಕೆ.
ಕೈತಲ್ಲೇ ಕೈಯಲ್ಲೇ ಅಲ್ಲೇ ಸ್ಥಳದಲ್ಲೇ ಹೊಲದಲ್ಲಿ ಮಧ್ಯೆ ಇಟ್ಟು ಅಲ್ಲೇ ಕೈಯಲ್ಲೇ ಒಯ್ತಿದ್ವಿ.
ಹಾಂ ಹಾಂ
ಅಷ್ಟೊಂದು ಇದು ಸಬ್ ಇದು ಡ್ರಮ್ ಮಾಡೋದು, ಫಿಲ್ಟರ್ ಮಾಡೋದು ಅದೇನು ಗೊತ್ತಿರ್ಲಿಲ್ಲ ಅವಾಗೆಲ್ಲ.
ಹಾಂ ಹಾಂ ಓಕೆ.
ಇತ್ತೀಚೆಗೆ ಬರ್ತಾ ಬರ್ತಾರ ಎಲ್ಲಾನು ಒಬ್ಬೊಬ್ಬರೇ ಒಂದೊಂದ್ ತರ ಕಲ್ತ್ಕೊಂಡು ಈಗ ಡ್ರಮ್ ಅಲ್ಲಿ ಮಾಡಿ ಮತ್ತೆ ಫಿಲ್ಟರ್ ಮಾಡಿ ಮತ್ತೆ ಡ್ರಿಪ್ಪಿಗೆ ಹೋಗಂಗ್ ಮಾಡ್ಕೊಂಡಿದ್ವಿ ಮೋಟ್ರ್ ಮುಖಾಂತರ.
ಹ್ಮ್ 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 ಓಕೆ ಓಕೆ. ಅಣ್ಣಾರ್, ಇದು ಈಗ ಜೀವಾಮೃತ ಮಾಡಬೇಕು ಅಂತಂದ್ರೆ ಇದು ದೇಶಿ ಹಸು ಬೇಕೇ ಬೇಕಲ್ವಾ?
ಸರ್ ದೇಶೀಯ ಹಸ ಬೇಕೇ ಬೇಕು ಅಂತ ಗೊಬ್ಬರ ಅಲ್ಲ ಸರ್, ಇದು ಒಂಥರ ಎಪ್ಪಿದ್ದಂಗೆ, ಹಾಲಿಗೆ ಎಪ್ಪಿದ್ದಂಗೆ.
ಹ್ಮ್ ಹಾಂ ಅದೇ ಅದೇ. ಓಕೆ.
ನಮ್ಮ ಭೂಮಿಯಲ್ಲಿ ಜೀವಾಣುಗಳ ಸಂಖ್ಯೆ ಇರೋದನ್ನ ಜೀವಾಮೃತ ಅಂತ ಅಂತ ಬಿಟ್ರೆ ಅದು ಮಲ್ಟಿಪ್ಲೈ ಮಾಡುತ್ತೆ.
ಹ್ಮ್ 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 ಹ್ಮ್
ಜೀವಾಮೃತ ಬಿಡ್ಬೇಕಾದ್ರೆ ಬರೀ ಜೀವಾಮೃತನೇ ಬರೇ ಬರೇ ನೆಲಕ್ಕೆ ಬಿಟ್ರೆ ಸಾಕಾಗಲ್ಲ ಸರ್.
ಹ್ಮ್ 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 ಹ್ಮ್
ಇದು ನಮ್ಮಲ್ಲಿ ಹೊದಿಕೆ ಅಂತ ಈಗೇನು ಚಕ್ರ, ನಾಲ್ಕು ಚಕ್ರ, ಬೀಜಾಮೃತ, ಜೀವಾಮೃತ, ಹೊದಿಕೆ, ಆರ್ದ್ರತೆ ಅಂತ ನಾಲ್ಕು ಇರ್ತವೆ ಸರ್. ನಾವು ಜೀವಾಮೃತ ಬಿಟ್ಟ ಮೇಲೆ ಅದಕ್ಕೆ ಹೊದಿಕೆ ಬೇಕು ಸರ್, ಭೂಮಿಗೆ ಮಲ್ಚಿಂಗ್ ಬೇಕು.
ಹೌದು. ಹ್ಮ್ ಹ್ಮ್
ಭೂಮಿಗೆ ಹೊದಿಕೆ ಏನೋ ಅದು ಒಂದು ಮೊದಲೇ ಹೇಳಿದೆ ಸರ್, ಈ ಜೀವಂತ ಹೊದಿಕೆ, ನಿರ್ಜೀವ ಹೊದಿಕೆ, ಇಲ್ಲ ಅಂತರ್ ಬೇಸಾಯ ಅಂತ ಎರಡು ಮೂರು.
ಹ್ಮ್ ಓಕೆ.
ಈ ಯಾವ್ದಾದ್ರು ಒಂದ್ ಮಾಡೋದು. ಇಲ್ಲ ನಾವು ಭೂಮಿಯಲ್ಲೇ ಅಲ್ಲೇ ನಮ್ಮ ತೋಟದಲ್ಲೇ ಗಿಡ ಗೆಂಟೆ ಬೆಳೆಸಿ ನೆರಳು ಮಾಡ್ಬೋದು, ಇಲ್ಲ ಹೊರಗಡೆಯಿಂದ ತಂದಾದ್ರೂ ನೆರಳು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಬೇಸಾಯ, ಬೆದ್ಲು ಬೇಸಾಯ ಅಂದ್ರೆ ಅಂತರ್ ಬೇಸಾಯ ಮಾಡಿ ಮಾಡ್ಬೋದು, ಮೂರು ತರ.
ಹ್ಮ್ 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 ಓಕೆ.
ನಾವೇನ್ ಮಾಡಿದ್ವಿ ಸರ್, ನೈಸರ್ಗಿಕ ಕೃಷಿ ಅಂದ್ರೆ ನಾವು ಗಿಡನೇ ಬೆಳೆಸಿ ಮಲ್ಚಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್
ಅದೇ ಬೆಳೆದು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದ್ರೆ ಅಲ್ಲೇ ಒಂದು ಜೀವಾಣುಗಳಿಗೆ ಆಹಾರ ಆಗುತ್ತೆ.
ಹ್ಮ್ ಆಹಾರ ಆಗುತ್ತೆ.
ಸಾವಯವ ಪದಾರ್ಥ ಸೇರಿಸ್ಬೇಕು ಭೂಮಿ ಫಸ್ಟ್.
ಹಾಂ
ಸಾವಯವ ಪದಾರ್ಥ ಇದ್ರೆ ಅದಕ್ಕೇನು ಜೀವಾಣುಗೊಂದು ಆಹಾರ ಸರ್.
ಹ್ಮ್ ಓಕೆ.
ಈಗ ಏನು ಡ್ರಮ್ ಅಲ್ಲಿ ಬೆಳಿಬೇಕು ಅಂದ್ರೆ ಬೆಲ್ಲ ಹಿಟ್ಟು ಹಾಕ್ತಿವಿ, ಅದಕ್ಕೆ ಆಹಾರ.
ಹಾಂ ಹಾಂ ಓಕೆ.
ಭೂಮಿಗೆ ಬಿಟ್ಮೇಲೆ ಕಸ ಕಡ್ಡಿ ಸಾವಯವ ವಸ್ತು ಅವಕ್ಕೆ ಆಹಾರ.
ಹಾಂ ಆಹಾರ.
ಅದಿಲ್ಲ ಅಂದ್ಮೇಲೆ, ನೆರಳಿಲ್ಲ ಅಂದ್ಮೇಲೆ ಅದಿರಲ್ಲ, ಬಿಟ್ರೆ ಉಪಯೋಗ ಆಗಲ್ಲ.
ಹಾಂ ಓಕೆ ಸ್ನೇಹಿತರೆ, ಈಗ ಈಗ ಉದಾಹರಣೆ ಕೊಡೋದಾದ್ರೆ ಈಗ ಶಿವರುದ್ರಪ್ಪರು ಜಯನಕೋಟೆಯಲ್ಲಿ ನೈಸ ನೈಸರ್ಗಿಕ ಅಥವಾ ವಿಷಮುಕ್ತ ಕೃಷಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಬೇರೆ ಕಡೆಯಿಂದ ಹುಡ್ಕೊಂಡು ಬಂದಿದ್ದೀನಿ.
ಹ್ಞೂ ಸರ್,
ಅಂದ್ರೆ ಅದೇ ತರನೇ ನಮ್ಮ ಭೂಮಿಯಲ್ಲಿ ಆ, ಸಾವಯವ ತ್ಯಾಜ್ಯಗಳು ಇದ್ವು ಅಂದ್ರೆ ಸೂಕ್ಷ್ಮಾಣುಜೀವಿಗಳು ಹುಡ್ಕೊಂಡ್ ಬರ್ತವೆ.
ಹೌದು ಸರ್.
ಅದಕ್ಕೆ ನಾವು ಏನ್ ಜೀವಾಮೃತ ಕೊಡ್ತೀವಿ, ಇದು ಒಂದು ಆಹಾರ ಇದ್ದಂಗೆ, ಇದು ಗೊಬ್ಬರ ಅಲ್ಲ, ಇದು ಜೀವಾಣುಗಳು.
ಹ್ಮ್ ಹಾ ಗೊಬ್ಬರ. ಹ್ಞೂ
ಈ ಜೀವಾಣುಗಳು ಇದ್ದಷ್ಟು ನಮ್ಮ ಭೂಮಿ ಫಲವತ್ತತೆ ಆಗ್ತಾ ಹೋಗುತ್ತೆ, ಸಾವಯವ ತ್ಯಾಜ್ಯಗಳನ್ನ ಕಳೀತಾ ಹೋಗುತ್ತೆ.
ಹ್ಞೂ ಸರ್, ಹೌದೌದು ಸರ್.
ಓಕೆ.
ಭಾಳ ಅಲ್ಲ, ಈಗ ತೋಟಗಾರಿಕೆ ಬೆಳೆಗಳಿಗೆ ಎಂಟು ಎಕರೆ ಇದೆ ಸರ್ ನಮ್ಮ ತೋಟ.
ಹ್ಮ್ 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 ಹ್ಮ್
ಎಂಟು ಎಕರೆಗೂ ಸಾವಯವ ಕೃಷಿನೇ ಮಾಡ್ತಿದ್ವಿ, ಜೀವಾಮೃತ ಮಾಡ್ತೀವಿ, ದನ ಗೊಬ್ಬರ ವರ್ಷಕ್ಕೊಂದ್ಸರಿ ಕುರಿ ಗೊಬ್ಬರ ದನ ಗೊಬ್ಬರ ಹೊಡಿತೀವಿ, ಜೊತೆಗೆ ತಿಂಗಳಿಗೆ ಒಂದ್ಸರಿ ಜೀವಾಮೃತ ಬಿಡ್ತೀವಿ.
ಓಕೆ. ಹೊಡಿತೀವಿ. ಹಾಂ
ಮತ್ತೆ ಘನ ಜೀವಾಮೃತ ಮಾಡಿ ಡ್ರಮ್ ನಲ್ಲಿ ಕಲಸಿನೂ ಒಯ್ತೀವಿ.
ಹೋಯ್ತೀವಿ.
ಹಾ, ಸ್ವಲ್ಪ ಹೆಚ್ಚಾಗಿತ್ತು.
ಓಕೆ. ಹಾ ಹಾ
ಇದು ಐದ್ ದಿವ್ಸಕ್ಕೆ ಬರೋದ್ರೊಳಗೆ ಇನ್ನು ಮಿಕ್ಕಿದ ಸಗಣಿನ ಡೈರೆಕ್ಟ್ ಆಗಿ ಒಯ್ತೀವಿ.
ಹಾ ಹಾ ಓಕೆ.
ಜೀವಾಮೃತ ಮಾಡಿ ಮನೆಯಲ್ಲಿ ಸಗಣಿ ಗಂಜು ಬೆಲ್ಲ ಹಿಟ್ಟು ಹಾಕಿ ಕಲಸಿ ಕೈ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡು ದಿವಸ ಮೂರು ದಿವಸ ಅದನ್ನೆಲ್ಲ ಕೊಳೆ ಹಾಕಿ ಅದನ್ನ ತಂದು ಮತ್ತೆ ಕೈಯಲ್ಲಿ ಒಯ್ದು ಬಿಡ್ತೀವಿ.
ಹ್ಮ್ ಹ್ಮ್
ಇದ್ರ ಜೊತೆಗೆ ಸಾಕಾಗಲ್ಲ ಅಂತ ಆ ಒಂದ್ ಪ್ಲಾಟ್ಗೆ ಈಗ ತಿಂಗ್ಳಿಗೆ ಒಂದ್ಸರಿ ಬಿಡ್ಬೇಕು ಅನ್ನೋದೈತೆ.
ಓಕೆ. ಹ್ಮ್ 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 ಎ ಹ್ಮ್ ಓಕೆ.
ಒಂದ್ ತಿಂಗಳಿಗೆ ಎಲ್ಲವೂ ಕವರ್ ಆಗ್ತಿದ್ರಿಂದ ಇದು ನಡೆಯಂತೆ ನಡೀತಿರ್ತದೆ. ಇದ್ರ ಮನೆಯಲ್ಲಿ ಹೆಚ್ಚಾಗಿ ಸಗಣಿನ ಡೈರೆಕ್ಟ್ ಹೊಲಕ್ಕೆ ಹಾಕ್ತೀವಿ ತೋಟಕ್ಕೆ.
ಹ್ಮ್ ಓಕೆ. ಈಗ ಶಿವರುದ್ರಪ್ಪ ಅಣ್ಣವ್ರು ಇದ್ದಾರೆ. ಜೀವಾಮೃತ ಎಷ್ಟೆಷ್ಟು ದಿವಸದ್ದು, ಎಷ್ಟು ನೀರು ಹಾಕೊಂತಾರೆ, ಬೆಲ್ಲ ಎಷ್ಟು ಹಾಕೊಂತಾರೆ, ಕಡಲೆ ಹಿಟ್ಟು ಅಥವಾ ದ್ವಿದಳ ಧಾನ್ಯದ ಹಿಟ್ಟು ಎಷ್ಟು ಹಾಕೊಂತಾರೆ, ಆಮೇಲೆ ಬದುವಿನ ಮಣ್ಣು ಹಾಕ್ತಾರ ಅಥವಾ ಗಂಜಲ ಎಷ್ಟು ಹಾಕೊಂತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ವಾ. ಆಮೇಲೆ ನೀವು ನೋಡ್ಬೋದು ಕೆಳಗಡೆ ಹೋಲ್ ಹಾಕೊಂಡಿದ್ದಾರೆ. ಮತ್ತೆ ಇಲ್ಲೊಂದು ಆ, ಇದು ಏನು ಈ ಪೈಪ್ ಕೊಯ್ಕೊಂಡಿದ್ದಾರೆ, ಆ ಕೇಸಿಂಗ್ ಪೈಪ್ ಅಂತೀವಲ್ಲ, ಅಲ್ಲೊಂದ್ ಕಡೆ ಹೋಗುತ್ತೆ.
ಹೋಗ್ಲಿಕ್ಕೆ.
ಅದ್ರ ಬಗ್ಗೆ ಅಣ್ಣವರೇ ಮಾಹಿತಿ ಕೊಡ್ತಾರೆ. ಅಣ್ಣವ್ರೆ, ಈಗ ಏನಿಲ್ಲ, ಐದು ಡ್ರಮ್ ರೆಡಿ ಮಾಡಿ ಆ, ಈ ತರ ಎಲ್ಲ ಏನ್ ರೆಡಿ ಮಾಡ್ಕೊಂಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಓಕೆ
ಯಾವ ತರ ರೆಡಿ ಮಾಡ್ಕೊಂಡ್ರಿ, ಫಸ್ಟ್ ಏನಾಗಿತ್ತು, ಫೇಲ್ಯೂರ್ ಆಗಿತ್ತಾ, ಇದೇ ಕರೆಕ್ಟಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವು ಮೊದಲು ಸ್ಟಾರ್ಟಿಂಗ್ ನಾಗೆ ಹೊಲದಲ್ಲೇ ಪ್ಲಾಟ್ ಅಲ್ಲೇ ಇಟ್ಬಿಟ್ಟು ಕೈಯಲ್ಲೇ ಕಲಸಿ ಕೈಯಲ್ಲೇ ಒಯ್ತಿದ್ವಿ ಕೊಡಪಂದೆಲ್ಲ ತೋರ್ತಿದ್ವಿ.
ಓಕೆ.
ಈಗ ಆಳುಗಳ ಸಮಸ್ಯೆ, ಕೈಯಿಂದ ವಾಸನೆ ಹೋಗಲ್ಲ, ಬೇಗ ಅದು ಕ್ಲೀನ್ ಆಗಲ್ಲ.
ಹಾ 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 ಓಕೆ.
ಅದರಿಂದ ಏನ್ ಮಾಡಿದ್ವಿ ಸರ್, ಬರ್ತಾ ಬರ್ತಾ ಒಬ್ಬೊಬ್ರೆ ಕಂಡಿಡ್ಕೊಂಡು ಒಬ್ಬೊಬ್ರು ರೈತರು ಒಂದೊಂದ್ ತರ ಮಾಡಿದ್ಮೇಲೆ ಸ್ವಲ್ಪ ಆಲ್ಟರ್ ಮಾಡಿ ಈಗ ಡ್ರಮ್ಗಳು ಮಾಡ್ಕೊಂಡು ಡ್ರಮ್ಗೆ ಹೋಲ್ ಹಾಕಿ ವಾಲ್ ಹಾಕಿ ಒಂದ್ ಕಡೆ ಫಿಲ್ಟರ್ ಆಗಿ ಒಂದ್ ಕಡೆ ಹೋಗಿ ಸ್ಟಾಕ್ ಆಗಿ ಅಲ್ಲಿಂದ ಒಂದ್ ಮೋಟರ್ ಇಟ್ಟು ಡ್ರಿಪ್ಪಿಂಗ್ ಮುಖಾಂತರ ಕಳಿಸ್ತಾ ಇದ್ವಿ.
ಹ್ಮ್ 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 ಹಾ ಹಾ ಹಾ
ಈಗ ಏನಾಯ್ತು ಸರ್, ಒಂದು ಡ್ರಮ್ ಅಂದ್ರೆ ಒಂದು ಸಗಣಿ ಗಂಜು ಒಂದು ಹತ್ತು ಕೆಜಿ ಸಗಣಿ ಇಷ್ಟ ಆಯ್ತಲ್ಲ ಸರ್, ಹತ್ತರಿಂದ ಹದಿನೈದು ಕೆಜಿ ಸಗಣಿ ಒಂದು ಹತ್ತು ಗಂಜು ಹಾಕಿ ಇನ್ನೂರು ಲೀಟರ್ ಡ್ರಮ್ ನೀರ್ಗೆ ಹಾಕಿ ಮತ್ತೆ ಒಂದ್ ಕೆಜಿ ಬೆಲ್ಲ, ಒಂದ್ ಕೆಜಿ ದ್ವಿದಳ ಏನು ಯಾವ ಕಡಿಮೆ ಸಿಗುತ್ತೆ ಆ ಅದ್ ಹಿಟ್ಟು ಹಾಕಿ ಎಲ್ಲ ಕಾಲ ಕೋಲಾಡ್ತೀವಿ ಒಂದು ವಾರ, ಒಂದ್ ಐದರಿಂದ ಆರು ದಿವಸ ನಮ್ಮ ಅನುಕೂಲ ನೋಡ್ಕೊಂಡು ಆರು ದಿವಸ ಹತ್ತು ದಿವಸನೂ ಇರ್ಬೋದು.
ಹಾ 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 ಓಕೆ. ಹಾ ಹಾ ಓಕೆ. ಹಾ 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 ಓಕೆ.
ಬಟ್ ಮತ್ತೆ ಎಲ್ಲ ಕವರ್ ಆಗೋದ್ರಿಂದ ಲೇಟ್ ಆಗುತ್ತೆ ಅಂತ ಹೇಳಿ ಐದರಿಂದ ಆರು ದಿವಸ ಒಳಗೆ ಬಿಡ್ತೀವಿ.
ಹಾ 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 ಹಾ
ಈ ಜೀವಾಣುಗಳು ಒಂದು ವಾರ ಒಳ್ಳೇದೇ, ಮಲ್ಟಿಪ್ಲೈ ಜಾಸ್ತಿ ಆಗುತ್ತೆ.
ಓಕೆ. ಹಾ ಹಾ
ನಾವೇನ್ ಮಾಡಿದ್ವಿ ಸರ್, ಆರು ದಿವಸಕ್ಕೆ ಐದು ಆರು ದಿವಸ ಒಳಗೆ ಬಿಡ್ತೀವಿ.
ಓಕೆ.
ಬಿಡೋದ್ರಿಂದ ನಮಗೆ ಒಂದು ಪ್ಲಾಟ್ಗೆ ಎಲ್ಲ ಒಂದ್ ತಿಂಗಳಿಗೆ ಎಲ್ಲದಕ್ಕೂ ಒಂದೊಂದ್ ಸರಿ ಹೋಗಂಗ ವ್ಯವಸ್ಥೆ ಆಗುತ್ತೆ.
ಸರ್, ಇದು ನಾವು ತಿರುಗಿಸ್ತೀವಲ್ವಾ?
ಹ್ಞೂ ಸರ್.
ಓಕೆ ಸ್ನೇಹಿತರೆ, ಆಲ್ರೆಡಿ ಹೇಳಿದ್ರೆ ಇದು ನೀವು ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಕೆಲವು ಬುಕ್ಸ್ ಅಲ್ಲಿ ನೋಡಿರ್ತಾರ.
ಓಕೆ ಸರ್.
ಇನ್ನೂರು ಲೀಟರ್ ಡ್ರಮ್ಮಿಗೆ ಹತ್ತು ಕೆಜಿ ಬೆಲ್ಲ, ಒಂದ್ ಕೆಜಿ ಎರಡು ಕೆಜಿ ಹೆಚ್ಚು ಕಮ್ಮಿ ಆದ್ರೆ ನಡೆಯುತ್ತೆ.
ಹೌದು ಸರ್, ನಡೀತದೆ ಸರ್.
ಇದು ಸಾವಯವ ಪದಾರ್ಥ ಆಗಿರೋದ್ರಿಂದ ಸೇಮ್ ಗಂಜಲ ಅಷ್ಟೇ, ಐದರಿಂದ ಹತ್ತು ಲೀಟರ್ ದ್ವಿದಳ ಧಾನ್ಯದ ಹಿಟ್ಟು, ಬೆಲ್ಲ, ನಮ್ಮ ಬದುವಿನ ಮಣ್ಣು ಹಾಕ್ಬಿಟ್ಟು ತಿರುಗ್ತಾ ಹೋಗ್ಬೇಕು, ತಿರುಗಿಸ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಒಂದ್ ಎರಡರಿಂದ ಮೂರ್ ಟೈಮ್ ತಿರುಗಿಸ್ಬೇಕು ಡೈಲಿ. ಏಳು ದಿವಸ ಆದ್ಮೇಲೆ ರೆಡಿ ಆಗಿರುತ್ತೆ. ಡೈರೆಕ್ಟ್ ಒಯ್ಯೋದಾದ್ರೆ ಏನ್ ತೊಂದರೆ ಇಲ್ಲ, ಡೈರೆಕ್ಟ್ ಒಯ್ಬೋದು. ಆದ್ರೆ ಆ, ಅದು ಇದು ನೀವು ತರಕಾರಿ ಬೆಳೆನೋ ಅಥವಾ ವಾರ್ಷಿಕ ಬೆಳೆನೋ ಅದನ್ನ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಅದನ್ನ ನಾನು ಮಾಹಿತಿ ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಸ್ನೇಹಿತರೆ. ಅಣ್ಣ ಕಂಟಿನ್ಯೂ ಮಾಡ್ರಿ. ಇದು ಎಷ್ಟೆಷ್ಟು ದಿವಸದ್ದಾಗಿದೆ?
ಸರ್, ಈಗ ಇದು ಮೂರ್ ದಿವಸದಾಗಿದೆ.
ಇದು ಮೂರು ದಿವಸದ್ದು.
ಹ್ಞೂ ಸರ್,
ಓಕೆ. ಇದು ಅಷ್ಟು ಮೂರು ದಿವಸದ?
ಇದು ಎಲ್ಲ ಮೂರ್ ದಿವಸ ಸರ್. ಒಂದೇ ಸರಿ ಖಾಲಿ ಮಾಡ್ತೀವಿ ನಾವು ಎಲ್ಲವನ್ನು, ಎಲ್ಲ ಒಂದೇ ಸರಿ ಖಾಲಿ ಮಾಡ್ತೀವಿ ಸರ್.
ಒಂದೇ ಸರಿ ಖಾಲಿ ಮಾಡ್ತೀರಾ? ಓಕೆ.
ಎಲ್ಲಾನು ಮೂರ್ ದಿವಸದ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಈ ತರ ದಿನಕ್ಕೆ ಎರಡು ಸರಿ, ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ತಿರುಗೋದು, ಇಲ್ಲ ಒಂದ್ಸರಿ ಹೆಚ್ಚಿಗೆ ತಿರ್ಸಿದ್ರು ಒಳ್ಳೇದೇನೆ.
ಹ್ಮ್ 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 ಓಕೆ.
ನಾವು ಮತ್ತೆ ಇನ್ನು ಹಗಲೆಲ್ಲ ಇಲ್ಲಿ ಬರಕ್ಕಾಗಲ್ಲ, ದೂರ ಇದೆ ಅಂತ ಹೇಳಿ ಬೆಳಿಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ತಿರುಗಿಸ್ತೀವಿ ಸರ್.
ಹ್ಮ್ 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 ಹ್ಮ್
ಇದು ತಿರುಗಿಸಿದಷ್ಟು ಸಗಣಿ ಅದು ಎಲ್ಲ ಕೆಳಗೆ ಕುಂತಿರ್ತದೆ, ಅದು ಮಲ್ಟಿಪ್ಲೈ ಆಗಿ ಜೀವಾಣುಗಳು ಎಕ್ಸ್ಟೆಂಡ್ ಆಗಕ್ಕೆ ಚೆನ್ನಾಗಿ ಅಂತ ಮಾಡ್ತದೆ ಸರ್.
ಹಾ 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 ಓಕೆ. ನಿಮ್ದು ಈಗ ತೋಟಗಾರಿಕೆ ಬೆಳಗ್ಗೆ ಎಷ್ಟು ಎಕರೆಲ್ಲಿ ಇದೆಯಾ ಅಣ್ಣ?
ಸರ್ ನಮ್ದು ಎಂಟು ಎಕರೆ ಅಡಿಕೆ ತೋಟ ಇದೆ ಸರ್.
ಓಕೆ, ಎಷ್ಟು ಏಜ್ ಇದಾವೆ?
ಸರ್ ಈಗ ಹದಿನೈದು ವರ್ಷದ ಒಂದು ಪ್ಲಾಟ್ ಇದೆ, ಒಂದು ಸಾವಿರ ಗಿಡ ಅದು.
ಓಕೆ.
ಮತ್ತೆ ಎರಡು ಐದು ವರ್ಷದ ಒಂದು ಎರಡ್ ಸಾವಿರ ಗಿಡ ಇದೆ ಸರ್.
ಓಕೆ, ಐದು ವರ್ಷದ ಒಂದಿದೆಯಾ?
ಹಾ ಒಂದು ಸರ್.
ಓಕೆ, ಇದು ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಾ ನೀವು?
ಸರ್ ತಿಂಗಳಿಗೆ ಎಲ್ಲವೂ ಕವರ್ ಮಾಡ್ತೀವಿ ಸರ್.
ಒಂದು ತಿಂಗಳಲ್ಲಿ?
ಒಂದು ಎಂಟು ಎಕರೆನ ಕವರ್ ಮಾಡಕ್ಕಾಗಲ್ಲ, ನಾಲ್ಕು ಎಕರೆ ಕವರ್ ಮಾಡ್ತೀವಿ ಈ ತರ.
ಹಾ ಹಾ ಹಾ
ಮತ್ತೆ ಇನ್ನು ನಾಲ್ಕು ಎಕರೆ ಕೈಯಲ್ಲಿ ಹೋಯ್ತೀವಿ ಸರ್. ಅದು ಇವೆಲ್ಲ ಮಾಡಕ್ಕಾಗಿ ಇದು ಡ್ರಮ್ ಅದೆಲ್ಲ ಮಾಡಕ್ಕಾಗಲ್ಲ ಅಂತ ಹೇಳಿ ಆ ಕೈಯಲ್ಲೇ ಡೈರೆಕ್ಟ್ ಒಯ್ಬಿಡ್ತೀವಿ ಸರ್ ಕಲಸಿ ಡ್ರಮ್ ಅಲ್ಲಿ.
ಓಕೆ. ಹಾ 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 ಓಕೆ. ಅಣ್ಣವ್ರೆ, ಈಗ ಇಲ್ಲಿ ಒಂದು ಐದು ಬೆಟ್ ಬಿಟ್ಬಿಟ್ಟು ಇಲ್ಲೊಂದು ಗೇಟ್ ವಾಲ್ ಕೊಟ್ಟಿದ್ದೀರಾ.
ಹೌದು ಸರ್.
ಹಾ, ಇದು ಏನು ಕೊಟ್ಟಿದ್ದೀರಾ ಸ್ವಲ್ಪ ಮಾಹಿತಿ ಕೊಡ್ರಿ. ನೆಕ್ಸ್ಟ್ ಯಾವ ತರ ಕೊಡ್ತೀರಾ ಹೊಲಕ್ಕೆ ಹೋಗ್ಬೇಕಾರೆ?
ಸರ್ ನಾವು ಈಗ ಐದು ದಿವಸ ಆದ್ಮೇಲೆ ನಾಳೆ ಬಿಡ್ತೀವಿ ಅನ್ಬೇಕಾರೆ ಹಿಂದಿನ ದಿವಸ ಸಾಯಂಕಾಲ ತಿರುಗಿಸಬಾರ್ದು.
ಹ್ಮ್ ಹ್ಮ್ ಓಕೆ.
ಅದು ಏನಾಗುತ್ತೆ, ಗಟ್ಟಿ ಇರೋದು ತಳದಲ್ಲಿ ಕುತ್ಕೊಳಂತೆ, ಇದು ನಾವು ವಾಲಿಂದ ಕೆಳಗೆ ಕುತ್ಕೊಳತ್ತದು.
ಹಾ ಹಾ ಓಕೆ.
ಇದು ತಿಳಿ ನೀರ್ ಮಾತ್ರ ಇಲ್ಲಿ ಬಂದು ಡ್ರಮ್ಗೆ ಹೋದ್ರೆ ಫಿಲ್ಟರ್ ಕಟ್ಕೊಳಲ್ಲ ಅಂತ.
ಹ್ಮ್ ಓಕೆ. ಸ್ನೇಹಿತರೆ, ನಾವು ಏಳು ದಿವಸ ತಿರುಗಿಸ್ಬೇಕು ಅಂತ ಹೇಳಿದ್ವಲ್ಲ, ಇವರು ನಾಳೆ ಕೊಡ್ತಾರೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಂದ್ ದಿವಸ ಮುಂಚೆನೆ ಇದನ್ನ ತಿರ್ಗಿಸೋದ್ ಕೈ ಬಿಡ್ತಾರೆ.
ಹಾ ಸರ್. ತಿರ್ಗೋದು ನಿಲ್ಲಿಸ್ಬೇಕು, ತಿರುಗೋದು ನಿಲ್ಲಿಸ್ಬೇಕು ಸರ್.
ನಿಲ್ಸಿದ್ರೆ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಇರ್ತಕ್ಕಂಥ ಸಗಣಿಯಲ್ಲಿ ತ್ಯಾಜ್ಯ ಗಟ್ಟಿ ವೇಸ್ಟ್ ಏನಿರುತ್ತೆ, ಕಡ್ಡಿ ಕಸ ಎಲ್ಲ ಇಲ್ಲಿ ಕುತ್ಕೊಳ್ಳುತ್ತೆ.
ಕೆಳಗೆ ಕೂತ್ಕೊಳತ್ತ ಸರ್ ನೀರಿನ.
ಇಲ್ಲಿ ಮೇಲ್ಗಡೆ ಎಲ್ಲ ನೀರಿನ ತರದ್ದಿರುತ್ತೆ.
ಹೌದೌದು
ಸೊ ಇಲ್ಲಿಂದ ಡೈರೆಕ್ಟ್ ಇದು ಕೊಡ್ಬೋದು. ಅಲ್ಲಿ ಫಿಲ್ಟರ್ ಅಲ್ಲಿ ನಮಗೆ ಪ್ರಾಬ್ಲಮ್ ಆಗ ತಪ್ಪುತ್ತೆ. ಈಗ ಉದಾಹರಣೆ ತೋರಿಸ್ತಾರೆ ನೋಡ್ರಿ.
ಹೌದೌದು ಸರ್. ಈ ತರ ಬಿಡೋದು ಸರ್.
ಹಾ ನೋಡ್ರಿ, ಅಲ್ಲಿ ನೀರ್ ಟೈಪ್ ಬರ್ತೈತೆ.
ಹಾ
ನೀವು ಅದನ್ನ ಕಲಸ್ದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಮಿಕ್ಸ್ ಬರುತ್ತೆ.
ಮಿಕ್ಸ್ ಬಂದ್ಬಿಡುತ್ತೆ.
ನೋಡಿ ಸ್ನೇಹಿತರೆ, ಇಲ್ಲಿಂದ ಈ ತರ ಹೋಗ್ತದೆ. ಈ ತರ ಮುಂದೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಬಟ್ಟೆ ಹಾಕಿದ್ದಾರೆ, ಅಲ್ಲೊಂದು ಫಿಲ್ಟರ್ ಆಗುತ್ತೆ. ಅಲ್ಲಿ ಜಲ್ಲಿ ಕಲ್ಲು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ರಂತೆ. ಮತ್ತೆ ಏನಕ್ಕೋ ಇದು ಬೇಡ ಅಂತ ಹೇಳ್ಬಿಟ್ಟು.
ಅದು ಸರಿ ಇಲ್ಲ ಅಂತ ಹೇಳಿ ಈಗ ಬಟ್ಟೆದೇನೆ ಕೆಲವು ರೈತರು ಮಾಡಿ ನೋಡಿದ್ದಾರೆ, ಇಲ್ಲಿ ಎಲ್ಲ ಫಿಲ್ಟರ್ ಆಗಿ ಇಲ್ಲಿ ಬರುತ್ತೆ ಸರ್ ಲಾಸ್ಟ್.
ಹಾ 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 ಓಕೆ, ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತಲ್ಲ.
ಹಾ ಸರ್.
ಓಕೆ, ನೀವು ಇಲ್ಲಿಂದ ಹೊಡಿಯೋದಾ?
ಹಾ ಸರ್, ಇಲ್ಲಿಂದ ಒಂದು ಒಂದ್ ಎಚ್ ಪಿ ಮೋಟರ್ ಮಾಡಿದ್ವಿ ಸರ್.
ಹಾ ಓಕೆ, ಇಲ್ಲಿ ಇಟ್ಕೊಂಡಿರ್ತೀರಾ?
ಹಾ ಇಲ್ಲಿ ಇಟ್ಕೊಂಡಿರ್ತೀವಿ ನಾವು. ಬೇಕಂದ್ರೆ ಇಲ್ಲಿ ಇದು ಡ್ರಿಪ್ಪಿಗೆ ಹೋಗುತ್ತೆ ಸರ್.
ಹಾ ಹಾ ಓಕೆ.
ಇದು ಇಲ್ಲಿ ಕನೆಕ್ಷನ್ ಕೊಡ್ತೀವಿ, ಅದಕ್ಕೆ ಫುಟ್ಬಾಲ್ ಇಡ್ತೀವಿ.
ಹಾ ಹಾ ಓಕೆ.
ಫುಟ್ಬಾಲ್ ಇಟ್ಟಿದ್ದು ಕನೆಕ್ಷನ್ ಕೊಟ್ರೆ ನಮ್ದು ಯಾವ ವಾಲ್ ತಿರುತ್ತೆ, ಯಾವ ತೋಟಕ್ಕೆ ಹೋಗ್ಬೇಕಾ ಅಲ್ಲಿಗೆ ಹೋಗುತ್ತೆ ಸರ್.
ಹಾ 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 ಸ್ನೇಹಿತರೆ, ಇವ್ರದ್ದು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಜಮೀನಿದೆ ನೋಡ್ರಿ.
ಇಂಥ ಇದೆ
ಅಲ್ಲೆಲ್ಲ ಕಾಣುತ್ತೆ ನೋಡ್ರಿ, ಇದೆಲ್ಲ ಇವ್ರದೇ ತೋಟ. ಇವರು ರೆಡಿ ಮಾಡ್ಕೊಂಡಿರೋದು ಇಲ್ಲಿ. ಇಲ್ಲಿಂದ ಬಂದಿದ್ದನ್ನ ನೀವು ಕರೆಂಟ್ ಇದ್ದಾಗ ಇಲ್ಲಿಂದ ಏನು ಒನ್ ಎಚ್ ಪಿ ಅಣ್ಣ motor, One H P ಚಾಲ್ ಮಾಡ್ಬಿಟ್ಟು ಕಲೆಕ್ಟ್ ಕನೆಕ್ಟ್ ಮಾಡ್ತಾರೆ.
one H P sir.
ಇಲ್ಲಿಂದ ಸೀದಾ ಇವ್ರ ತೋಟಕ್ಕೆ ಹೋಗುತ್ತೆ. ಎಲ್ಲಿಗೆ ನಾವು ಜೀವಾಮೃತ ಕೊಡ್ಬೇಕು ಅಂತಿದ್ರು ಆ ಗೇಟ್ ವಾಲ್ ತಿರ್ಕೊಂಡು ಈ ತರ ಕೊಡ್ತಾರೆ ಸ್ನೇಹಿತರೆ.
ಸರ್ ಎರಡು ನಮೂನಿ ಇದೆ.
ಓಕೆ,
ಒಂದ್ ಎಚ್ ಪಿ ಮೋಟರ್ ಆಯ್ತು, ಮೋಟ್ರಿಂದ ಹೊಡಿಬೋದು, ಇಲ್ಲಾಂದ್ರೆ ವೆಂಚುರಿಯಿಂದ ಕಳಿಸ್ಬೋದು ಕಳಿಸ್ಬೋದು ಬಟ್ ಅದು ಸ್ವಲ್ಪ ಜಾಸ್ತಿ ಹೋಗಲ್ಲ ಒಂದೊಂದ್ಸರಿ.
ವೆಂಚೂರಿಂದ ಕಳಿಸ್ಬೋದು.
ಇದು ಒಂದ್ಸರಿ ಯಾವಾಗನ ಕಳಿಸ್ಬಿಡ್ತೀವಿ.
ಓಕೆ ಓಕೆ, ಕಮ್ಮಿ.
ಅದು ಅಂದ್ರೆ ಚಾಲ್ ಮಾಡಿದಾಗ ಇಷ್ಟಿಷ್ಟೇ ಹೋಗುತ್ತೆ, ಜಾಸ್ತಿ ಹೋಗೋದು ಕಡಿಮೆ ಅಂತ ನಾವು ಈ ತರ ಮಾಡ್ಕೊಂಡ್ಬಿಟ್ಟಿವಿ.
ಹಾ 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 ಓಕೆ ಓಕೆ, ನೀವು ಬಲ್ಕ್ ಜಾಸ್ತಿ ಕೊಡೋದು ಕೊಡ್ಬೇಕಾಗಿರೋದ್ರಿಂದ ಮೋಟ್ರ್ ಇಟ್ಟು ಹೊಡೆದು ಬಿಡ್ತೀರಾ.
ಅಂದ್ರೆ ಮೋಟ್ರ್ ಇಟ್ಟು ಹೊಡೆದು ಬಿಡ್ತೀವಿ ಬೇಗ.
ವೆಂಚೂರಲ್ಲಿ ಸ್ವಲ್ಪ ಸ್ಲೋ ಆಗೋಗುತ್ತೆ.
ಒಂದ್ ಒಂದ್ ಗಂಟೆ ಅರ್ಧ ಗಂಟೆ ಖಾಲಿ ಆಗ್ಬಿಡುತ್ತೆ. ಸಾವಿರ ಲೀಟ್ರು ಅರ್ಧ ಗಂಟೆಗೆ ಖಾಲಿ ಆಗ್ಬಿಡುತ್ತೆ.
ಹಾ ಹಾ ಖಾಲಿ ಆಗ್ಬಿಡುತ್ತೆ.
ಹ್ಮ್ ಈಸಿ ಆಗುತ್ತೆ ಅದು.
ಓಕೆ, ನಿಮ್ಗೆ ಈಸಿ ಆಗ್ತದೆ.
ಅಂದ್ರೆ ಹೋಗ್ತಲೇ ಇರ್ಬೇಕು ಸಣ್ಣಕ್ಕೆ ಯಾವಾಗ್ಲೂ. ಇದು ಬೆಸ್ಟ್ ಅಂತ ಇದು ಮೊದ್ಲು ಮಾಡಿದ್ವಿ, ಹಂಗೆ ಕಂಟಿನ್ಯೂ ಮಾಡಿ ಅದನ್ನೇನು ಮಾಡಕ್ ಹೋಗಿಲ್ಲ ವೆಂಚೂರಿನ.
ಹ್ಮ್ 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 ಓಕೆ ಸ್ನೇಹಿತರೆ, ನೀವು ಆಲ್ರೆಡಿ ಮಾಡ್ತಾ ಇದ್ರೆ, ಯಾರಾದ್ರೂ ನೋಡದಿದ್ರೆ ಯಾವ್ದು ಚೆನ್ನಾಗಿ ಅನ್ಸುತ್ತೋ ಅದನ್ನ ಮಾಡಿ.
ಓಕೆ,
ಈಗ ಅಣ್ಣವ್ರು ಅವ್ರ ಅನುಭವದಲ್ಲಿ ಅವ್ರಿಗೆ ಇದು ಚೆನ್ನಾಗಿ ಅನ್ಸಿದೆ, ಈ ತರ ಯೂಸ್ ಮಾಡ್ತಾರೆ. ಮೇನ್ ಅಲ್ಲಿ ನೋಡ್ರಿ ನಿಮ್ಗೆ ಕಾಣ್ತಾ ಇದೆ, ಗಲೀಜ್ ಬರ್ತಾ ಇಲ್ಲ, ಬರೇ ಪ್ಯೂರ್ ವೈಟ್ ಏನು ಜೀವಾಮೃತ ತಿಳಿ ನೀರಿದೆ, ತಿಳಿ ನೀರು ಮಾತ್ರ ಬರ್ತಾ ಇದೆ. ಕಾರಣ ಏನಂದ್ರೆ ಅಲ್ಲಿ ಕೆಳಗೆಲ್ಲ ಗಸಿ ಕುತ್ಕೊಳ್ಳುತ್ತೆ, ಮೇಲ್ಗಡೆಯಿಂದ ನೀರ್ ತರದ್ ಮಾತ್ರ ಬರುತ್ತೆ. ಅದರಲ್ಲೂ ಫಿಲ್ಟರ್ ಏನಾದ್ರು ಇದ್ರೆ ಇಲ್ಲಿ ಇಲ್ಲಿ ಬಟ್ಟೆ ಹಾಕಿದರೆ ಈ ಬಟ್ಟೆಲೆ ಫಿಲ್ಟರ್ ಆಗುತ್ತೆ, ಇಲ್ಲಿಂದ ಹೊಲಕ್ಕೆ ಹೋಗುತ್ತೆ ಸ್ನೇಹಿತರೆ,
ನೂರಕ್ಕೆ ನೂರು ಸೇವಾ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಬಟ್ ಇಲ್ಲಿ ಒಂದು ತರ್ಟಿ ಪರ್ಸೆಂಟ್ ಈ ಗಟ್ಟಿದ್ ಉಳಿದ್ರಿಂದ ಅದ್ರ ಸ್ವಲ್ಪ ಉಳ್ಕೋಬಹುದು.
ಹ್ಮ್ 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 ಹ್ಮ್
ಅದನ್ನ ಮತ್ತೆ ನಾವು ತುಂಬಿ ಹೊಲಕ್ಕೆ ಹಾಕ್ತೀವಿ ಆಮೇಲೆ, ಅದನ್ನು ವೇಸ್ಟ್ ಆಗಲ್ಲ ಸರ್.
ಓಕೆ ಅಣ್ಣಾರ, ಈಗ ಇಲ್ಲಿ ಚಪ್ರ ಹಾಕೊಂಡಿದ್ದೀರಾ, ಈ ಚಪ್ರ ಏನಕ್ಕೆ ಹಾಕೊಂಡಿದ್ದೀರಾ ಅಥವಾ ನೆರಳು ಇರ್ಲೇಬೇಕಾ ಜೀವಾಮೃತ?
ಹೌದು ಸರ್. ಸರ್ ಸರ್ ಈಗ ನಾವು ನಾವೇ ತಗೊಳ್ಳಿ ಸರ್ ಉದಾಹರಣೆ, ಎಷ್ಟೊತ್ತು ಬಿಸಿಲಲ್ಲಿ ನಿಲ್ಲಕ್ಕಾಗತ್ತೆ?
ಹ್ಮ್ ಹೌದೌದು.
ನಾವು ನಿಲ್ಲಕ್ಕಾಗತ್ತೆ? ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಕಾಯ್ಬೇಕು, ನೆರಳು ಹೋಗಿ ನೆರಳು ಎಲ್ಲಿ ಹುಡ್ಕೊಂಡು ಹೋಗಿ ನೆರಳಲ್ಲಿ ಕೂತ್ಕೋಬೇಕು. ಅದೇ ತರನ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೂ ಜೀವಾಣುಗಳು ಜೀವಾಣುಗಳಿಗೂ ನೆರಳು ಬೇಕು.
ಹಾ ಹಾ
ಅದರಿಂದ ನೆರಳು ಬೇಕೇ ಬೇಕು.
ಹಾ
ಬಿಸಿಲಲ್ಲಿ ಅವು ಜೀವಾಣುಗಳು ಇರಲ್ಲ, ಅದರಿಂದ ನೆರಳು ಮಾಡಿದ್ವಿ, ಚಪ್ರ ಹಾಕಿದ್ವಿ.
ಓಕೆ. ಹಾ, ಚಪ್ರ ಹಾಕಿದ್ರ.
ಇನ್ನು ಮರದ ನೆರಳಾದ್ರೆ ಇನ್ನು ಬೆಸ್ಟ್.
ಹಾ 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 ಓಕೆ.
ಈಗ ಚಪ್ರ ಹಾಕೊಂಡಿದ್ವಿ ನೆರಳಿಗೋಸ್ಕರ.
ಇದು ಸ್ನೇಹಿತರೆ, ಇದು ಸೂಕ್ಷ್ಮಾಣು ಜೀವಿಗಳು ಈಗ ನಾವು ಏನಿದು ಪ್ಲಾಸ್ಟಿಕ್ ಡ್ರಮ್ ಇದೆ, ಇದು ಹೀಟ್ ಆಗುತ್ತೆ ಬಿಸಿಲಿಗೆ.
ಹೌದು
ಸೊ ಬಿಸಿಲಲ್ಲಿದ್ರಿಂದ ಸೂಕ್ಷ್ಮಾಣುಗಳು ಜೀ ಸಾಯೋದು ಅಥವಾ ಅವಕ್ಕೊಂದ್ ಸ್ವಲ್ಪ ಕಿರಿಕಿರಿ ಆಗೋದಿರುತ್ತೆ, ಅವುಗಳದ್ದು ವಂಶಾಭಿವೃದ್ಧಿ ಆಗಲ್ಲ ಕ್ಲೀನಾಗೆ.
ಹೌದು ಸರ್. ಹ್ಮ್
ಸೊ ನೆರಳಿರೋದ್ರಿಂದ ಅವಕ್ಕೆ ತಂಪು ವಾತಾವರಣ ಇದ್ರಿಂದ ಅದ್ರದ್ದು ಏನು ಕ್ರಿಯೆ ನಡೆಯುತ್ತೆ ಅದು ಬೇಗ ಬೇಗ ಕಂಟಿನ್ಯೂ ಆಗುತ್ತೆ. ಓಕೆ ಅಣ್ಣಾರ, ಇದು ಕೋಲಲ್ಲಿ ಯಾಕೆ ತಿರುಗಬೇಕು, ಯಾವ ತರ ತಿರುಗಬೇಕು?
ಸರ್, ಇದು ಪ್ರದಕ್ಷಿಣಾಕಾರವಾಗಿ ದೇವ್ರು ನಾವು ಹೋದ್ರೆ ಎಡಗಡೆಯಿಂದ ಬಲಗಡೆಗೆ ಪ್ರದಕ್ಷಿಣೆ ಹಾಕ್ತಿವಿ, ಅದೇ ತರನೇ ಮಲ್ಟಿಪ್ಲೈ ಮಾಡಕ್ಕೆ ಎಡಗಡೆಯಿಂದ ಬಲಗಡೆಗೆ ತಿರುಗಬೇಕು ಅಂತ ಹೇಳ್ತಾರೆ ಸರ್.
ಓಕೆ. ಹಾ ಹಾ ಸ್ನೇಹಿತರೆ, ಗಡಿಯಾರ ತಿರುಗುತ್ತಲ್ವಾ, ಆ ತರ ಕ್ಲಾಕ್ ವೈಸ್ ತಿರುಗಬೇಕು ಸ್ನೇಹಿತರೆ.
ಹಾ, ಆ ತರನೇ ಸರ್.
ಆ, ಒಂದ್ ದಿವಸಕ್ಕೆ ಎಷ್ಟು ಟೈಮ್ ತಿರ್ಬೇಕು?
ಎರಡು ಸರಿ ತಿರುಗಿದ್ರು ಸಾಕ ಸರ್.
ಒಂದೊಂದು ನಿಮಿಷ ತಿರುಗಿದ್ರೆ ಸಾಕಲ್ಲ?
ಅಂದ್ರೆ ಫಸ್ಟ್ ದಿವಸ ಒಂದ್ ಎರಡ್ ಮೂರ್ ಸರಿ, ಒಂದ್ ಎರಡ್ ಸರಿ ಜಾಸ್ತಿ ತಿರುಗಿದ್ರೆ, ಆಮೇಲೆ ದಿನ ಒಂದ್ ದಿವಸ ಬಿಟ್ಟು ಆದ್ಮೇಲೆ ಎರಡ್ ಸರಿ ತಿರುಗಿದ್ರು ಸಾಕು ಸರ್.
ಹ್ಮ್ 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 ಹ್ಮ್
ಫಸ್ಟ್ನೇ ದಿವಸ ಮಾತ್ರ ಒಂದ್ ಮೂರ್ ನಾಲ್ಕು ಸರಿ ತಿರುಗಿದ್ರೆ ಒಳ್ಳೇದು.
ಹ್ಮ್ ಹ್ಮ್ ಹಾ ಹಾ ಓಕೆ.
ಯಾಕಂದ್ರೆ ಅವಾಗ್ಲೇ ಸಗಣಿ ಹಾಕಿರೋದ್ರ ಕ್ಲೀನ್ ಆಗಿ ಕರಗಿರಲ್ಲ, ಸ್ವಲ್ಪ ಕೋಲಾಡ್ಸಿದ್ರೆ ಸ್ವಲ್ಪ ಬೇಗ ಇದಾಗುತ್ತೆ, ಕಲಿ ಕಲಿತತೆ ನೀರ್ನಾಗೆ ಅಂತ.
ಹಾ ಹಾ ಓಕೆ. ಅಣ್ಣ, ಇದು ಜೀವಾಮೃತ ನೀವು ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಜೀವಾಮೃತ ಜಾಸ್ತಿ ಇದ್ರೆ ನಾವು ಹದಿನೈದು ದಿವಸಕ್ಕೊಂದ್ಸರಿ ಕೊಡ್ಬೋದಾ?
ಹೌದು ಕೊಡ್ಬೋದು ಸರ್, ತೊಂದ್ರೆ ಇಲ್ಲ ಸರ್, ಇನ್ನೂ ಒಳ್ಳೇದೇ. ಅದ್ ಏನ್ ಸರ್, ಜೀವಾಣುಗಳು ಅಷ್ಟೇ, ನಾವು ಮಲ್ಟಿಪ್ಲೈ ಆಗುತ್ತೆ ಅಷ್ಟೇ.
ಹಾ ಓಕೆ. ಹ್ಮ್ ಹ್ಮ್
ಈಗ ಹದಿನೈದು ದಿವಸಕ್ಕೆ ಆಗುತ್ತೆ, ತಿಂಗಳಿಗೆ ಆಗುತ್ತೆ, ಹದಿನೈದು ದಿವಸಕ್ಕೆ ಕಂಟಿನ್ಯೂ ಆಗುತ್ತಲ್ಲ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಆ ಸ್ನೇಹಿತರೆ, ಲಾಂಗ್ ಟರ್ಮ್ ಬೆಳೆಯಲ್ಲಿ ಅಂದ್ರೆ ವರ್ಷ, ಎರಡು ವರ್ಷ, ಮೂರು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಮೂವತ್ತು ವರ್ಷ ಇವೇನು ಅಡಿಕೆ ಈ ತರ ತೋಟಗಾರಿಕೆ ಬೆಳೆ ಇದಾವೆ ಲಾಂಗ್ ಟರ್ಮ್ ಬೆಳೆಗಳಿಗೆ ನೀವು ತಿಂಗಳಿಗೆ ಒಂದ್ಸರಿ ಕೊಡ್ಲೇಬೇಕು. ನಿಮ್ಗೆ ಅನುಕೂಲ ಇತ್ತು ಅಂತಂದ್ರೆ ನೀವು ಹದಿನೈದು ದಿವಸಕ್ಕೊಂದ್ಸರಿನೂ ಕೊಡ್ಬೋದು. ಅಂದ್ರೆ ಎಲ್ಲಿವರೆಗೂ ನಿಮ್ ಭೂಮಿ ಫಲವತ್ತತೆ ಆಗಿದೆ ಅನ್ಸೋವರೆಗೂ ಎರಡು ವರ್ಷ ಮೂರು ವರ್ಷ ನೀವು ಕಂಟಿನ್ಯೂ ಕೊಡ್ಬೋದು ಸ್ನೇಹಿತರೆ.
ಹಾ,
ಆ, ಏನು ಹಾ ಹೇಳಿ.
ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಕೊಟ್ಟರು ಒಳ್ಳೇದ ಸರ್. ಬರ್ತಾ ಬರ್ತಾ ಕಡಿಮೆ ಮಾಡ್ತಾ ತಿಂಗ್ಳಿಗೆ ಒಂದ್ಸರಿ ಕೊಟ್ಟರು ಸಾಕು.
ಹಾ ಓಕೆ. ಹಾ ಓಕೆ. ಇದು ನಾವು ಹೇಳ್ತಿರೋದು ಲಾಂಗ್ ಟರ್ಮ್ ಬೆಳೆಗೆ ಈಗ ಬೆಳೆಗೆ ಸ್ನೇಹಿತರೆ.
ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಉತ್ಪಾದನೆ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ ನಾವು ಖರ್ಚು ತಂದು ಹಾಕಿ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಐದ್ ಸಾವಿರ ರೂಪಾಯಿ ತಗೊಂಬ ಬದಲು ನಾವು ಏನು ಖರ್ಚು ಮಾಡ್ದಂಗೆ ಐದ್ ಸಾವಿರ ತಗೊಂಡ್ರೆ ನಮಗೆ ಲಾಭನೇ ಅಲ್ಲ.
ಹ್ಮ್ ಹ್ಮ್
ಈಗ ನಮ್ ದುಡ್ಡುನು ಯಥೇಚ್ಛವಾಗಿ ಹೋಗಿ ಖರ್ಚು ಮಾಡೋ ಬದಲು ನಮ್ ದುಡ್ಡು ನಮ್ ಜೋಬಿನಲ್ಲಿ ಉಳ್ಕೊಂಡ್ರೆ ಅದೇ ನಮ್ಗೆ ಆದಾಯ.
ಹೌದೌದೌದೌದು. ಹ್ಮ್ ಹ್ಮ್ ಹೌದೌದೌದು.
ಹಂಗಾಗಿ ನಾವು ಏನೋ ಹೊರಗಡೆಯಿಂದ ತಂದು ಹಾಕದಂಗೆ ವ್ಯವಸಾಯ ಮಾಡೋದ್ರಲ್ಲಿ ನಮಗೆ ಲಾಭ.
ಹ್ಮ್ ಹ್ಮ್
ಹೊರಗಡೆಯಿಂದ ಇನ್ನೂ ಈಗ ಏನಾಯ್ತು ಅಂದ್ರೆ ಹೊಸ ಹೊಸ ಸ್ವಲ್ಪ ತಂದು ಹಾಕ್ಬೋದು, ಬರ್ತಾ ಬರ್ತಾ ಅಲ್ಲೇ ಬೆಳೆಸಿ ಅಲ್ಲೇ ಗಿಡ ಬಿಟ್ಟು ಒಂದ್ ಗಿಡ ಬೆಳೀತದೆ ಅಂದ್ರೆ ಅದು ಬೆಳೀತತೆ, ಸ್ವಲ್ಪ ತಗೊಂಡಿರ್ತತೆ, ಮತ್ತೆ ಅಲ್ಲೇ ಸಾಯ್ತತೆ ಜೀವಿತಾವಧಿ, ಅದು ಅಲ್ಲಿ ಗೊಬ್ಬರ ಆಗುತ್ತೆ.
ಹ್ಮ್ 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 ಹಾ ಹಾ
ಅದರಿಂದ ಯಾವ್ದೂನು ತಲೆ ಕೆಡಿಸಿ ಈಗೇನು ತೋಟಗಾರಿಕೆ ಬೆಳೆಗಳನ್ನು ಮಾಡುವ ಕಡೆಯಿಂದ ಮಾಡದ ಕಡೆಗೆ ಅಂತ ಎಲ್ಲ ಓಕೆ ಪ್ರಚಾರ ನಡೀತೈತೆ. ನಾವು ಅದೇ ನಿಟ್ಟಿನಲ್ಲಿ ಬರ್ತಾ ಇದೀವಿ.
ಹಂಗೆ ಹಾ ಹ್ಮ್
ಈಗ ಹೊಲದಲ್ಲಿ ಏನ್ ಮಾಡ್ತೀವಿ, ಸ್ಪ್ರಿಂಕ್ಲರ್ ಮಾಡಿದ್ವಿ, ಎಲ್ಲ ಉಳ್ಳಿ ಅಲಸಂದಿ ಗಿಡ ಗೆಂಟೆ ಸಿಕ್ಕಾಪಟ್ಲೆ ಬೆಳೆದ್ ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಪ್ಲಾಟ್ ಅಲ್ಲಿ ತೋರಿಸ್ತೀನಿ, ಬೇಕಾದಷ್ಟು ಬೆಳೆದಿದೆ. ಏನೋ ಏನ್ ಏನಪ್ಪಾ ಹೊಲ ಇಷ್ಟು ಗಬ್ಬೆ ಬಿಡಿಸೇನಂತ ಯಾರೋ ನೋಡ್ತಾರೋ, ಇಷ್ಟು ಕಳೆ ಬೆಳೆದೈತೆ ಏನು ಬೇಜವಾಬ್ದಾರಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದ್ ಒಳ್ಳೇದೇ, ಕಳೆನೂ ಒಂದ್ ಬೆಳೆನ ಅನ್ನೋ ಒಂಥರ ನಿಟ್ಟಿನಲ್ಲಿ ಅದು ಬೆಳೀತತೆ, ಅಲ್ಲೇ ಸಾಯ್ತತೆ, ನೆರಳಾಗುತ್ತೆ, ಗೊಬ್ಬರನೂ ಆಗುತ್ತೆ.
ಹ್ಮ್ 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 ಓಕೆ.
ಅದರಿಂದ ತೋಟಗಾರಿಕೆ ಬೆಳೆಗಳು ಬೇಸಾಯ ಮಾಡೋ ಅವಶ್ಯಕತೆ ಬರಲ್ಲ.
ಹ್ಮ್
ಅದನ್ನ ಎಷ್ಟು ವರ್ಷ ಆದ್ರೂ ಹಂಗೆ ಮಾಡ್ತಾ ಹೋಗ್ಬೋದು.
ಹಾ ಓಕೆ.
ಅದು ಬರ್ತಾ ಬರ್ತಾ ಭೂಮಿನೇ ಮೃದುವಾಗುತ್ತೆ.
ಹಾ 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 ಓಕೆ ಓಕೆ.
ಹ್ಮ್ ಎಲ್ಲ ಮಾಡ್ತಾ ಹೋದ್ರೆ.
ಅಣ್ಣ, ಈಗ ಈ ಜೀವಾಮೃತ ಕೊಟ್ಟಾದ್ಮೇಲೆ ನಿಮ್ ಭೂಮಿಲಿ ಏನೇನ್ ಬದಲಾವಣೆಗಳಿದಾವೆ?
ಈಗ ನಮ್ಮಲ್ಲಿ ಏನ ಸರ್, ನಮ್ಮ ಭೂಮಿಯಲ್ಲಿ ಏನ ಸರ್ ಮೊದ್ಲೇನಾಯ್ತು ಅಂದ್ರೆ ಗಟ್ಟಿ ಆಗ್ಬಿಟ್ಟಿತ್ತು ರಾಸಾಯನಿಕ ಕೃಷಿ ಮಾಡ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ನಾವು ತೋಟಗಾರಿಕೆ ಬೆಳೆಗಳು ನೀವೇನೇ ಮಾಡ್ಲಿ ಸ್ವಲ್ಪ ರಾಸಾಯನಿಕ ಕೃಷಿ ಮಾಡಿದಾಗ ಸ್ವಲ್ಪ ಗಟ್ಟಿ ಬರ್ತಿತ್ತು ನೆಲ.
ಹ್ಮ್ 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 ಹ್ಮ್
ಬಟ್ ಏನೋ ಅಂತ ಅನುಕೂಲ ಅನಿಸ್ಲಿಲ್ಲ ಅನಿಸ್ತಿತ್ತು.
ಹ್ಮ್
ಬಟ್ ಅವಾಗ ಅದೇ ಪರಿಸ್ಥಿತಿನೇ ಚೆನ್ನಾಗೆ ಅಂತ ಅನಿಸಿದ್ಮೇಲೆ ಅದನ್ನೇ ಮಾಡ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನಮಗೆ ಗೊತ್ತಿಲ್ದಾಗ ಅವೆಲ್ಲ ಮಾಡಿದ್ವಿ.
ಹ್ಮ್
ಬಟ್ ಇದನ್ನ ಬಂದ್ಮೇಲೆ ಇದಕ್ಕೆ ಅದಕ್ಕಿಂತ ಇದು ಉತ್ತಮ ಅಂತ ಅನಿಸಿದಾಗ ಇದು ಮಾಡಿದ್ಮೇಲೆ ಚೆನ್ನಾಗಾಯ್ತು.
ಹಾ ಹಾ
ಮತ್ತೆ ಜೀವಾಣುಗಳನ್ನು ಅಭಿವೃದ್ಧಿ ಅದು, ಬೆಳೆಗಳು ಇಂಪ್ರೂವ್ ಆದವು ಸ್ವಲ್ಪ.
ಹಾ ಓಕೆ.
ಮೊದ್ಲಿಗೂ ರಾಸಾಯನಿಕ ಕೃಷಿ ಮಾಡೋದಕ್ಕೂ ಈಗೂ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಯ್ತು.
ಹಾ ಓಕೆ. ಅಣ್ಣಾವ್ರೆ, ಈಗ ನೀವು ಅಲ್ಲಿ ನಿಮ್ಮ ತೋಟಗಾರಿಕೆ ಬೆಳೆಗಳು ಏನಿದಾವ ಅಲ್ಲಿ, ಇದು ಆಯ ನೀರು ಕೊಡ್ತೀರಾ ಅಥವಾ ಡ್ರಿಪ್ ಮಾಡ್ಕೊಂಡಿರ?
ಹ್ಮ್ ಸರ್, ಇಲ್ಲ ನಾವೆಲ್ಲ ಸ್ಪ್ರಿಂಕ್ಲರ್ ಮಾಡಿ ಸ್ಪ್ರಿಂಕ್ಲರ್ ಲ್ಯಾಟ್ರಲ್ ಇಂದ ಈ ಮೈಕ್ರೋಜೆಟ್ ಹಾಕಿ ಮಾಡಿದ್ವಿ ಸರ್, ನೋಡ್ಬೋದು ಅಲ್ಲಿ ಬೇಕಾದ್ರೆ.
ಎಲ್ಲದಕ್ಕೂ ಸ್ಪ್ರಿಂಕ್ಲರೇ? ಹಾ ಓಕೆ. ಹ್ಮ್ ಹ್ಮ್ ಎಲ್ಲ ಪರ್ಮನೆಂಟ್ ಫಿಕ್ಸ್ ಮಾಡಿದ್ರಾ?
ಹೌದು ಸರ್, ಪರ್ಮನೆಂಟ್.
ಹಾ ಹಾ
ನಾವೇನು ಡ್ರಿಪ್ ಅಲ್ಲಿ ಬಿಡಲ್ಲ ಸರ್, ಸ್ಪ್ರಿಂಕ್ಲರ್ ನೀರು ಯಥೇಚ್ಛವಾಗಿರೋ ಅಂದ್ರೆ ಸ್ಪ್ರಿಂಕ್ಲರ್ಗೆ ನೀರು ಜಾಸ್ತಿ ಬೇಕು ಸರ್. ನಮಗೆ ನೀರು ಜಾಸ್ತಿ ಇದೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಎಲ್ಲ ಸ್ಪ್ರಿಂಕ್ಲರ್ ಮಾಡಿ. ಯಾಕಂದ್ರೆ ಈ ಡ್ರಿಪ್ ಏನ ಸರ್ ಅಂದ್ರೆ ನಾವು ಸಿಕ್ಕಾಪಟ್ಲೆ ಮಳೆ ಗಿಡ ಗಂಟೆ ಬೆಳೆಸ್ಬಿಟ್ಟಿದ್ವಿ, ಓಡಾಕಾಗಲ್ಲ, ಅದಾಗ ಎಲ್ಲಿ ಕಟ್ಕೊಂತವೆ ತೊಂದರೆ ಆಗುತ್ತೆ, ನೀರ್ ಹೋಗುತ್ತೆ ಇಲ್ಲ ಅಂತ ಗೊತ್ತಾಗಲ್ಲ.
ಹ್ಮ್ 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 ಗೊತ್ತಾಗಲ್ಲ. ಹ್ಮ್
ಇದು ಎಲ್ಲಾ ಕಡೆ ಕಾಣುತ್ತೆ. ನಾವು ನಿಂತ್ಬಿಟ್ರೆ ಇಡೀ ನಮ್ಮ ಪ್ಲಾಟ್ ಅಲ್ಲದಲ್ಲೇ ಓಡಾಡಿದ್ವಿ ಸ್ವಲ್ಪ ದೂರದಾಗ ಕಟ್ಕೊಂಡಿರೋದು ಏನಾದ್ರು ಗೊತ್ತಾಗುತ್ತೆ.
ಹಾ ಹಾ ಹಾ
ಆಮೇಲೆ ನೀರ್ ಮೇಲೆ ಬೆಳೆದ್ರಿಂದ ಕಸ ಕಡ್ಡಿ ಕೊಳೆಯೋದಕ್ಕೂ ಒಂದ್ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾ ಓಕೆ.
ಆಮೇಲೆ ಡ್ರಿಪ್ ಇರೋದು ಒಂದೇ ಹತ್ರ ನೆನೆಯೋದ್ರಿಂದ ಡಿಸ್ಟ್ರಿಬ್ಯೂಟ್ ಆಗಲ್ಲ, ಎಲ್ಲಾ ಕಡೆ ನೆನೆಯಲ್ಲ, ಸ್ಪ್ರೆಡ್ ಆಗಲ್ಲ.
ಸ್ಪ್ರೆಡ್ ಆಗಲ್ಲ. ಹ್ಮ್
ಬಹಳ ಬಿಡ್ಬೇಕು, ಎಲ್ಲಾ ಸ್ಪ್ರೆಡ್ ನೀರ್ ಜಾಸ್ತಿ ತಗೊಳುತ್ತೆ.
ಹ್ಮ್
ಆಮೇಲೆ ಅದರಿಂದ ಈ ಸ್ಪ್ರಿಂಕ್ಲರ್ ಒಳ್ಳೇದು, ನಾವ್ ಎಷ್ಟ್ ಬೇಕು ಅಷ್ಟೇ ಬಿಡ್ಬೋದು ಅಂತ ಹೇಳಿ ಈ ತರ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದ್ ಅರ್ಧ ಅಡಿ ನೆಂದ್ರೆ ಸಾಕು, ಭೂಮಿ ಅಷ್ಟು ಕವರ್ ಮಾಡುತ್ತಲ್ಲ.
ಹಾಂ ಓಕೆ.
ನಾವು ಅರ್ಧ ಅಡಿ ನೆನಬೇಕಂದ್ರೆ ಎಲ್ಲಾ ಜಾಸ್ತಿ ಬಿಡ್ಬೇಕು ಡ್ರಿಪ್ ಅಲ್ಲಿ ಸರ್.
ಹೌದೌದು.
ಒಂದಲ್ಲಿ ನೀರ್ ಕಡಿಮೆ ಇದ್ರೆ ಡ್ರಿಪ್ ಒಳ್ಳೇದೇ ಇಲ್ಲ ಅಂತಲ್ಲ, ನಮಗೆ ನೀರ್ ಯಥೇಚ್ಛವಾಗಿದೆ, ಅದರಿಂದ ಸ್ಪ್ರಿಂಕ್ಲರ್ ಮಾಡಿದ್ವಿ ಸರ್.
ಹಾಂ ನೀವು ನೀರಿನ ಅನುಕೂಲ ಇರೋದ್ರಿಂದ ನೀವು ಸ್ಪ್ರಿಂಕ್ಲರ್ ಮಾಡಿ. ಹಾಂ ಓಕೆ.
ಎರಡೂ ಒಂದು ಒಳ್ಳೇದೇ, ಬಟ್ ನಾವು ಸ್ಪ್ರಿಂಕ್ಲರ್ ಮಾಡಿದ್ವಿ.
ಹಾಂ ಹಾಂ ಓಕೆ. ಸ್ನೇಹಿತರೆ ನೋಡಿ ನೋಡ್ಬೋದು, ಈಗ ನಾವು ಇಲ್ಲಿ ಉದ್ದೇಶ ಫಸ್ಟ್ ಈಗ ಜೀವಾಮೃತದ ಬಗ್ಗೆ ಯಾವ ಥರ ಇದು ಮಾಡ್ಕೊಂತಿದಾರೆ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋದಲ್ಲಿ ನೋಡಿದ್ವಿ ಸ್ನೇಹಿತರೆ.
ಹ್ಮ್ ಸರ್, ಓಕೆ.
ಅಣ್ಣರ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣರ, ಧನ್ಯವಾದಗಳು.
ನಮಸ್ಕಾರ ಸರ್.